ಹೃಷೀಕೇಶ ಸುಕೇಶ ಪರೇಶ ಶರಣೇಶ ಕಲೇಶ ಬಲೇಶ ಸುಖೇಶ. ಸಿರಿಯನ್ನು ಹೊತ್ತವ, ಸಂಪತ್ತನ್ನ ಹೆತ್ತವ, ಆನಂದವನ್ನ ಇತ್ತವ, ನಿನಗೆ ವಂದನೆ. ಭೂಮಿಯನ್ನ ಹೆತ್ತವ ಅಥವಾ ಹೊತ್ತವ, ನೀರನ್ನ ಕೊಟ್ಟವ, ಹೆಗಲಲ್ಲಿ ಇಡೀ ಜಗತ್ತನ್ನೇ ಸರಿಯಾದ ನೆಲೆಯಾಗಿಸಿ, ಕಂದರವನ್ನೇ ಅದಕ್ಕೆ ನೆಲೆಯಾಗಿಸಿ, ಹೆಗಲು ಅಂತ ಅರ್ಥ. ಕಂದರ ಅಂದ್ರೆ ಕುತ್ತಿಗೆ, ಅದರ ಬದಿಯ ಭಾಗವನ್ನ ಕಂದರ ಅಂತ ಕರೀತಾರೆ. ಆ ಮೂಲಕ ಮಂದರಧಾರಿಯಾದ ಹಾಗೇನೆ ವಿಶೇಷವಾದ ನೃಸಿಂಹ ರೂಪದಿಂದಲೂ ಸರಿ, ಅಥವಾ ಆನಂದವನ್ನ ಹೊತ್ತ ಎಲ್ಲ ಸಜ್ಜನರನ್ನ ಜಗತ್ತಿನಲ್ಲಿ ಬೀಳದಂತೆ ಎತ್ತಿ ಹಿಡಿದವ, ಇಂದ್ರಿಯಗಳ ಸೌಖ್ಯವನ್ನ ಒದಗಿಸುವ ನಾಯಕ, ಚಂದದ ಕುರುಳು ಕೂದಲ ನಾಯಕ, ಎಲ್ಲರನ್ನ ಕಾಯುವುದೇ ಅವನ ಕಾಯಕ, ಓ ನಿನಗೆ ವಂದನೆ. ಶರಣು ಬಂದವರ ಪೊರೆವವ, ಕಲೆತು ಸೇರ್ಬೇಕೆನ್ನುವವರಿಗೆ ನೆಲೆಯಾಗಿ ನಿಂತವ, ಧೃತಿಯಿಂದ ಅವರವರ ಧರ್ಮಗಳಲ್ಲಿ ನೆಲೆಗೊಳಿಸುವ ಶಕ್ತಿಯಾಗಿ ಸುಖವನ್ನ ಕೊಡುವ ಎತ್ತರದ ಪೊರೆಯುವ ಶಕ್ತಿಯಾಗಿರುವ ಭಗವಂತನಿಗೆ ಒಂದೇ ನಮಸ್ಕರಿಸುತ್ತೇನೆ ಅಂತ ಒಟ್ಟು ಈ ಪದಗಳ ಯಥಾಪತ್ತಾದ ಸಾಲು. ಅದನ್ನು ಆಚಾರ್ಯರು ಅನುವಾದ ಮಾಡಿದ್ದು ಹೀಗೆ: ನೆಲವನು ನೀರನ್ನು ಹೊತ್ತಿಹ ಓ ಓ ಶ್ರೀಧರ ಓ ಶ್ರೀಧರ, ಮುಗಿಲಲ್ಲಿ ಮೋಡವ ವರಿಸುವ ಓ ಸುಖ ರೂಪನೆ ನಮನಂ, ಬಲಕ್ಕೆ ಇಷ್ಟನಾದ ಹೃಷಿಕೇಶ ಎಲ್ಲರಿಗೀಶ ಸುಂದರ ಕೇಶ ಪೊರೆವನು ಪೊರೆವರೊಳಧಿಕನೆ ನಿನಗೆ ನಮನಂ ಅಂತ ಆ ಪದದಲ್ಲಿ ಬಂದ ಪದಗಳಿಗೆ ಸಾಲಾದ ಅನುವಾದ ಹೀಗೆ ಬಂದಿದೆ. ಅದರ ಇನ್ನಷ್ಟು ವಿಶೇಷ ಅಂಶಗಳಿದ್ರೆ ಅದನ್ನು ನಾಳೆಯ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.